ಯಾರ ಒಂದ ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ಯಾರ ಒಂದ ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ. ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ಯಾರ ಒಂದ ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ. ಮುನ್ನುಳ್ಳವರು ಮುದುಕರಿ ಅಂದ್ರು ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ಯಾರ ಒಂದ ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ. ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ಯಾರ ಒಂದ ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ. ಅಲ್ರಿ, ಮದ್ವೆ ಮಾಡ್ಕೋಬೇಕನ್ನೋ ವಯಸ್ಸಿನಾಗ ಮದ್ವೆ ಆಗಿದ್ರ ಮುಂದ ಯಾತಕ್ಕೂ ಬಾರ್ದ ಅಂತಾರ್ರಿ. ಅದಕ್ಕ ನಾನು ಮದ್ವೆ ಆಗ್ಬೇಕಂತ ಕನ್ಯಾ ನೋಡಾಕತ್ತೀನಿ. ಕನ್ಯಾ ನೋಡಾಕತ್ತಿ ತಿರ್ಗಾಕತ್ತಿ ಮೂರ್ ತಿಂಗಳಾತ. ಒಂದ್ ಊರಾಗ ಒಂದ್ ಕನ್ಯಾ ಕಾಣಿಸೋಲು. ಮತ್ತ ನಿಮ್ಮ ತರಪಿ ಏನಾರ್ದೊಂಡ್ರಿ ಇದ್ರೆ ಹೇಳ್ರಿ. ನಂದು ಹೊಲ ಐತಿ, ಮನಿ ಐತಿ, ಆಸ್ತಿ ಐತಿ, ಬಂಧು ಬಳಗ ಐತಿ, ಅನಾಥೇನಲ್ರಿ. ನನ್ನ ವಯಸ್ಸು ಇಪ್ಪತ್ತೆರಡು, ಎತ್ತರ ಐದು ಫೂಟ್ ಆರು ಇಂಚ್, ಬಣ್ಣ ಗೋಧಿ ಬಣ್ಣ. ಇದ್ರಾಗ ಏನಾರ ಕಮ್ಮಿ ಇದ್ರ ನನ್ನ ಪರೀಕ್ಷೆ ಮಾಡ್ಕೋಕೆ ಏನು ಅಭ್ಯಂತರ ಇಲ್ರಿ. ನೋಡ್ರಿ, ನೆನಸ್ರಾಗ ಮನಸ್ಸಿನಾಗ ಅಂದಾಗ ಇತ್ಲಾಗ ಯಾವ್ದೋ ಒಂದು ಕಪಾಟ ಬರ್ಲಾಕತೈತಿ.
ಗಡಿಬಿಡಿ ಮಾಡಿ ಬಾರಲಿ ಹುಡುಗಿ ಆಟೋಡು ಚಿರಿಪಾನಿ, ಗಡಿಬಿಡಿ ಮಾಡಿ ಬಾರಲಿ ಹುಡುಗಿ ಆಟೋಡು ಚಿರಿಪಾನಿ, ಆಟೋಡು ಚಿರಿಪಾನಿ ಈಗ ಹತ್ತಲಿ ಕರಿತೀನಿ, ಆಟೋಡು ಚಿರಿಪಾನಿ ಈಗ ಹತ್ತಲಿ ಕರಿತೀನಿ. ಗಡಿಬಿಡಿ ಮಾಡಿ, ಗಡಿಬಿಡಿ ಮಾಡಿ, ಗಡಿಬಿಡಿ ಮಾಡಿ ಬಾರಲಿ ಹುಡುಗಿ ಆಟೋಡು ಚಿರಿಪಾನಿ, ಆಟೋಡು ಚಿರಿಪಾನಿ ಈಗ ಹತ್ತಲಿ ಕರಿತೀನಿ.
ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದನ ಎಣೆ ಚಂದ ನರತವ ಕೂದಲ. ನಾ ಬರತೇನಂದರ ತಗದಿಟ್ಟಾನ ಅವನ ಮನೆಯ ಬಾಗಿಲ. ಚಂದನ ನನ್ನ ಹುಡುಗ ನೆಂಪಿಗೆ ಬರವ, ಕೊಂಬದಲ್ಲಿ ಇದ್ದರ ನನ್ನ ಕೈ ಮಾಡಿ ಕರೆಯಾವ. ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದ ಎಣೆ ಚಂದ ನರತವ ಕೂದಲ. ನಾ ಬರತೇನಂದರ ತಗದಿಟ್ಟಾನ ಅವನ ಮನೆಯ ಬಾಗಿಲ.
ಹಿಂದ ಹಿಂದ ಹುಡುಗ ಮುನ್ನ ಮುನ್ನ ಹುಡುಗಿ ಕಾಲೇಜಾಗ ಎಂತ ಮಜಾ. ಇದ್ದರು ಸಯ್ಯ ಇದ್ದರು ಸಯ್ಯ ಕಾಲಿಗೆ ಇಲ್ಲ ರಜಾ. ಹತ್ತ ಹತ್ತರ ಸಾಲಿಗೆ ರಜಾ, ಹಿಂದ ಒಬ್ಬ ಎತ್ತ ರಾಜ. ಹೇ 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 ಹೇ.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಹೇ ಉಲ್ಲ ರಾಹುಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ, ರಾಹುಲ್ಲ ರಾಹುಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ.
ನನ್ನದಿಲ್ಲ ನನ್ನದಿಲ್ಲ ದವ ಹೊರಕೋತ ನನ್ನದಿಲ್ಲ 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 ದವ ದವ ಹೊರಕೋತ ನನ್ನದಿಲ್ಲ ದವ ದವ ಹೊರಕೋತ ನನ್ನದಿಲ್ಲ.
ಆ ಯಪ್ಪ, ಎಟ್ಟು ಮಂದಿ ಕೂಡ್ಯಾರೋ ಯವ್ವ.
ಎದಕ್ಕಂದ್ರ ಅವ್ರ
ಅಲ್ಲ, ಈಗಿನ ವಯಸ್ಸಿಗೆ ಬಂದು ಹುಡುಗರು ನೋಡಿದ್ರ ನಮಗೂ ಹೆಂಗ್ ಹೆಂಗೋ ಆಗತ್ತಿರ್ತೈತಿ,
ಹೆಂಗ ಆಗಾಕತ್ತೈತ್ರಿ ಬಾಯಾರ, ಹೆಂಗ ಆಗಾಕತ್ತೈತಿ
ಕಾಲಾಗಿಲ್ ತಗೊಂಡು ಹೊಡೆಯುವಂಗ ಆಕ್ಕತಿ.
ಬಾಯಲ್ಲ? ನಿನಗೆ ಯಾರ ಏನಾರ ಅಂದ್ರ ಯಾರವ್ರು?
ಯಾರತ್ ಹೇಳ್ರಿ, ಒಬ್ರು ಇಬ್ರು ಆ ಕಡೆಯಿಂದ ಈ ಕಡೆ ದಾರಿ ಹಿಡಿದು ಹೊಂಟ್ರ ಸಾಕ, ಯಾವ ಹಲ್ಲ ಕಿಸುತ್ತಾನ, ಯಾವ ಕಣ್ಣ ಹೊಡಿತಾನ. ಅವ್ರ ಸಂಬಂಧ ಸಾಕಾಗೈತ್ ನೋಡ್ರಿ ಈಗಿನ ಹುಡುಗರ ಸಂಬಂಧ. ಅವ್ರ ಹುಡ್ದಾರ್ದಾಗ ಒಪ್ಪು ಕಟ್ಲಿ.
ಅಲ್ರಿ, ಹಾ ಹಾ, ಯಾರ್ಯಾರ ಉಪ್ಪು ಕಟ್ಟುವಲ್ಲಿ ಏನಾರ ಮಾಡೋಲ್ಲಿ ಖಾರ ಪುಡಿ ಕಟ್ಟುವಂದಿ. ನೀವು ದಾರಿ ಹಿಡಿದ ಬರುವಾಗ ಒಂದು ನಮೂನಿ ಹುಡುಗರು ಭೇಟಿ ಆದ್ರೆ, ಒಂದು ನಮೂನಿ ಮುದುಕರು ಭೇಟಿ ಆದ್ರು.
ಏ ಹುಡುಗರ್ದು ಏನಿಲ್ಲ ಈಗ, ಮುದುಕರ ಕಾಟ ಜಾಸ್ತಿ ಆಗೈತ್ ನನಗೀಗ.
ಹಾ, ನನಗ ಗೊತ್ತಿತ್ತಲ್ಲಿ ಅಪ್ಪ, ನನಗೆ ಗೊತ್ತಿತ್ತು ಈಗಿನ ಮುದುಕರು ಒಳ್ಳೆ ಬಹಳ ಸುಮಾರು ಸುಳಿ ಮಕ್ಕಳು ಗೊತ್ತಿತ್ತು ನನಗ. ಅಲ್ಲಲೇ ಗೌರಿ,
ಹೇಗ
ಈಗ ನೋಡಲೆ ಹಿಂದೊಂದು ಹಿರಿಯರ ಮಾತೈತ್ರಿ, ಕ್ವಾಣ ಕಿರಾ ಬಿಡ್ಬಾರಂತ, ಮುದುಕರು ನೂರ ಬಿಡ್ಬಾರಂತ.
ಏನಂತ?
ಇರ್ಲಿ ಮೇಡಮ್ ಅವ್ರ, ನೀವು ಏನು ಕೆಲಸ ಮಾಡ್ತೀರಿ? ನಿಮ್ದು ಯಾವ್ರು?
ನಂದು ಇದ ಊರು, ಇದ ಊರ,
ನಿಮ್ದು ಯಾವೂರು? ಹುಟ್ಟಿದೂರು,
ಹುಟ್ಟಿದೂರ ಅವನೂರ, ಅಪ್ಪನೂರ,
ಬೆಳೆದೂರು, ಈ ಸದ್ದ ಇರೂರು, ಇದ ಊರಾಕಿ ಅಂದ್ಮ್ಯಾಲ ನೀನು ನಮ್ಮಾಕಿ ಅಂದಂಗ ಗಾಬ ಬೇಡ.
ಇದ ಊರ. ಏನಂದಿ?
ಕಣ್ಣು ಹರ್ಕೊಂಡು ಓಡಿದಾಗ ಮಾಡೋದಲ್ಲದ ಗಾಬ ಅಂದ್ರ ನಮ್ಮ ಊರು ಅಂದ.
ನಿಮ್ಮವರು ಹೋಗ್ಲಿ.
ಹ್ಞೂ ಇಲ್ರಿ, ಏನು ಕೆಲಸ ಮಾಡ್ತೀರಿ ನೀವು?
ಏನ್ ಕೆ ನಾ ಅಂಗನವಾಡಿ ಟೀಚರ್ ಅದೀನಿ.
ಅಂಗನವಾಡಿ ಟೀಚರ್ ರೀ, ಬೇಷ್ ಆತ್ರಿ.
ಅಂದ್ರ ನಿಮ್ಮ ಹೆಸರು ಏನ್ರಿ?
ಮಿಸ್ ಗೌರಿ.
ಮಸ್ತ್ ಗುರು.
ಬೇಕಸ್ಗ ಅಲ್ಲ, ಮಿಸ್ ಗೌರು.
ಹಾ, ಹೆಂಗ್ರಿ ಹೆಂಗ ಹೇಳ್ರಿ ಗೊತ್ತಾಕದ್ರಿ?
ಅಲ್ಲ, ಸಾಲಿ ಕಲ್ತಿಲ್ಲ ನಿನಗೆ ಗೊತ್ತಾಗೋಲ್ದೇನ? ಮಿಸ್ ಅಂದದ ಗೊತ್ತಾಗೋಲ್ದು. ಕಿಸ್ ಕೊಟ್ಟ.
ಹೆಸರು ಮಿಸ್ ಅಂತ ಹೇಳಿ ಒಳಗಿಂದ ಒಳಗ ಮಿಸ್ಸಸ್ ಮಾಡ್ಕೊಂಡ್ರ ಭಾಳ ಮಂದಿಯಾರು ಯಪ್ಪ, ಅದಕ್ಕ ಕೇಳಿ ನಾನು.
ಹಾಗಾದ್ರೆ ನಿಮಗೆ ಯಾರು ಇನ್ನ ಆಗಿಲ್ಲ ಅಂದಂಗಾಯ್ತ.
ಆಗಿಲ್ಲನ್ರಿ, ನಮ್ಮದು ಆಗಿಲ್ರಿ.
ಮದುವೆ ಅಂತೂ ಬಕ್ರೋಟ್ ಖಾಲಿ ಇದ್ದಂಗೆ ಕಾಣ್ತೈತಿ.
ಹ್ಞೂ ಮದುವೆ
ಹೆಂಗಾರ ಮಾಡಿ ಕಳ್ಳಿ ಹಾಲು ತಿನ್ನಿಸಿ ಮಾಳ ಮಾಡಿ ಮಾಡ್ಕೊಂಡೆ ಬಿಡ್ಬೇಕು. ನಂದು ಆಗ್ತೀರೇನು?
ಒಲ್ಲೆಂದಿ ನನ್ನ ಸಿರಸಂಗಿ ಶ್ರೀ
ಹಾಗೆ ಬಿಡ್ತೀಯ?
ಏನಿನ ಅಂದಿ ಮಾತಾಣು ಅಣ್ಣಿ. ನಿಮ್ಮ ಮನಸ್ಸ ನಾನು ನೋ ಒಬ್ಬರ ಮನಸ್ಸಿಗೆ ನೋಸಬಾರ್ದಲ್ಲ, ನೋವಿಸಬಾರ್ದು.
ಕರೆನಾ? ನೋಸಬಾರ್ದು. ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಕೊಂಡಾಗಿ ಆದಿ ಹೆಂಗ ಬಲದೂರ, ನಾ ಬಾಳ ಹಚ್ಕೊಂಡಾವ ಆದಿ ಹೆಂಗ ಬಲದೂರ.
ಸತಿಗೇರಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಸತಿಗೇರಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಜುವಂತಾಗಿ ನಾ ಬಾಳ ಹಜುವಂತಾಗಿ.
ಹಾಗಾದ್ರ ಬರ್ತೀಯ? ಹಂಗಾದ್ರ ಬರ್ತೀಯ ಅಂದೆ.
ಬ ಏನ್ ಮಾಡ್ಲಿ, ನೀ ಬಾ ಅಂದ್ರೆ ಬರ್ತಾನೆ, ಬ್ಯಾಡದ್ರಿಲ್ಲ.
ಬಾ ಬಾ, ಹೊಡಿ ಚಾಡ್ಸ್.
ಕೇಳ್ಬೇಕಪ್ರಿ, ಮೊದ್ಲ ಹಕ್ ಪತ್ರ ಗಟ್ಟಿಮುಟ್ಟು ಮಾಡ್ಕೋಬೇಕು.
ಯಾವ್ದು ಗಟ್ಟಿ ಮುಟ್ಟಿ ಮಾಡ್ಕೋಬೇಕು?
ಮತ್ ನೀ ಬಾ ಅಂದಿ ನಾ ಬಣ್ಣಿ ಯಾವ್ದಕ್ಕಂತ ಕೇಳಿದ್ರೆ ಹೇಳ್ತೀನಿ.
ಅಟ್ಟುಕ್ ತಿಳಿಯಂಗಿಲ್ಲ ನಿನಗ?
ತಿಳಿತೆ ತಿಳಿತೆ ತಿಳಿತೆ
ತಿಳಿಲ್ತನ ಹಿಂಗಾಗಿಯಾ?
ನಿನ್ನ ಬೆನ್ನತ್ತೆ ಹಿಂಗ ಆದ್ನ್ಯಾ.
ಯಾ ಚಾಡ್ಸ ಹೊಡ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನಿನ ನಡೆದಿಲ್ಲ,
ಹೌದಾ?
ಹತ್ತೂರ ಹಣಮಪ್ಪನಂಗಾರ ಮುಟ್ಟೋತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜು ತುಂಬಾ ಓಡಾಡಿ ಅಳತಿದ್ದಿ ನಾನು ನಿನ್ನ ಗಂಡನ, ಮದುವೆಯಾಗಿ ಹೊಂಟದಿ ಮಂಗಳವಾರ ದಿವಸ ಕರಿಯಾಗಿ ಏನಂತ.
ಹೌದು.
ಹೌದಲ್ಲಿ ಗುಲಾಬಿ ಹೂವ ನೀ ಕೊಟ್ಟಲ್ಲ ನನಗಂದ ನೋವ. One, two, three, four.
ಹೌದಾ?
ಗುಲಾಬಿ ಹೂವ ನನ್ನ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲ ಗುಲಾಬಿ ಹೂವ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ಏನ ನಡೆದಿಲ್ಲ. ನಾನಿನ್ನ ಬಿಡುವುದಿಲ್ಲ.
ಹೌದು,
ಕೊಡುಗಿನ ಮೈಕಿ ಗೋಕಾಕ ಪಾಲಸ ತಿರುಗಿದಿ ನೆನಪಿಲ್ಲ. ಗೋಕಾಕ ಕರಗದ ಬೆಳಗಾವ ತಿನಿಸಿದೆ ನೆನಪಿಲ್ಲ.
ಹೌದಾ?
ವಿನಯಕ ಪಾಪದ ಜ್ಯೂಸು ರಸ ಕುಡಿಸಿದೆ ನೆನಪಿಲ್ಲ. ಮುಖ್ಯ ಸಂಕಲ್ಲ ಪಾನಿಪುರಿ ತಿನಿಸಿದಿ ನೆನಪಿಲ್ಲ. ತಿನಿಸಿದೆಲ್ಲ ಹಗಲಿನಂದ ಗೆಳತಿ. ನೀ ಬಿಟ್ಟ ಹೊದಲ ದೂರ
ಹೌದಾ?
ನೀ ಬಿಟ್ಟ ಹೋದಗಳ ದೂರ ನೀ ಬಿಟ್ಟ ಹೋದಗಳ ದೂರ. ಹೌದಲ್ಲೇ ಗುಲಾಬಿ ಹೂವ ನೀ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲೇ ಗುಲಾಬಿ ಹೂವ ನೀ ಕೊಟ್ಟೆಲ್ಲ ಮನಗಂಡ ನೋವ.
ಹೌದು. ದರ್ಶ
ಮದುವೆಗೆ ಮಾಡಿ
ಬಾ, ಕರ್ಕೊಂಡು ಹೋಗ್ತೀನಿ.
ಏ ಗೌರಿ ಬಾಯ್ಲೆ,
ಯಾಕೇನಾಯ್ತು
ಲೇ ಬಣ್ಣದ ಬಗರಿ, ನನ್ನ ಅಂಜೂರಿನ ಸಿರಿ, ಎಷ್ಟು ಓಡ್ತಿಲ್ಲ ನೀನು?
ಹೇಳು.
ಮತ್ತು ನಾ ಬಿಡೋದಿಲ್ಲ, ನಾ ಇಲ್ಲೇ ಕರ್ಕೊಂಬರ್ದು ಹತ್ತು ಮಿನಿಟ್ ತಡ್ರಿತೀನಿ.
ಏ ಏನದ ಏನದ?
ಏ ಅದಕ್ಕೆ ಕುಣಿಯಾಕ ನಾಟಕ ಮಾಡಕ್ ಹ್ಞೂ, ನೀ ಹಂಗೆ ಆಬ್ರ ಬೇಡ, ನೀ ಹಂಗೆ ಆಬ್ರಿ ಹಾಕಿ ಹಿಂದೆ ಫಸಕ್ರಚ್ ಮಂದಿ ಹಾಕಿ ಓಡಿ ಹೋದ್ರೆ ನಾ ಏನು ಹಿಡ್ಕೊಂಡು ಬರ್ಲಿ ನೀನು?
ಹ್ಞೂ ಮರಯ್ಯ,
ಆ ಮಾಸ್ತರ್ ಅವರು ಕಾಳಾಗ ಎದ್ರಿದಾರ, ಅವ್ರ ಮೇಲೆ ಸಿಗದಿ
ನಾ ಏನು ಓಡ ಹೋಗಂಗಿಲ್ಲ ದೋಸ್ತ, ನಿನ್ನ ಹೊತ್ಕೊಂಡ ಹೋಗ್ತೀನಿ.
ನನ್ನ ನಾನು ಟಾಪ್ ಹಾಕೊಳ್ಳೋದನ್ನು ನಾನು ಹೊಡೆದ.
ನೀ ನೀ ಏನಿದ್ರು ಬಿಡು, ಮಗಳ ಅಲ್ಲ ನಾನು.
ಹಾ ಹಾ ಬರ್ತೀಯಾ?
ಬರ್ಲಾ? ಟಾಟಾ ಬಾಯ್ ಬಾಯ್. ಬರ್ಲಾ?
ಬರ್ಲ?
ಫೋಜ್ ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ, ಫೋಜ್ ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕೈಯಾಗೊಂದು ದಾರ ಕಟ್ಟಾನೋ, ನಮ್ಮ ನಾಟಕ ಹುಡುಗ ಕೈಯಾಗೊಂದು ದಾರ ಕಟ್ಟಾನೋ. ಫೋಜ್ ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ, ಫೋಜ್ ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕೈಯಾಗೊಂದು ದಾರ ಕಟ್ಟಾನೋ, ನಮ್ಮ ನಾಟಕ ಹುಡುಗ ಕೈಯಾಗೊಂದು ದಾರ ಕಟ್ಟಾನೋ. ಆ
ನಮ್ಮ ಚಿರಳು ಹುಡುಗಿ, ನಮ್ಮ ಚಿರಳು ಹುಡುಗಿ, ನಮ್ಮ ಚಿರಳು ಹುಡುಗಿ ದಾರ ದಾರ ಕಟ್ಟಾಳು, ನಮ್ಮ ಚಿರಳು ಹುಡುಗಿ ದಾರ ದಾರ ಕಟ್ಟಾಳು. ಓದ್ಕೊಟ್ಟಾಳು ನಂಬರ್ ಕೊಟ್ಟಾಳು, ಓದ್ಕೊಟ್ಟಾಳು ನಂಬರ್ ಕೊಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ದಾರ ದಾರ ಕಟ್ಟಾಳು, ನಮ್ಮ ಕಾಲೇಜ್ ಹುಡುಗಿ ದಾರ ದಾರ ಕಟ್ಟಾಳು, ನಮ್ಮ ಕಾಲೇಜ್ ಹುಡುಗಿ ದಾರ ದಾರ ಕಟ್ಟಾಳು.
ಆಯ್ತು ರಜಾ, ಟಾಟಾ.
ಹಾಯ್ ಟಾಟಾ.
ಬಾಯ್ ಬಾಯ್.
ದೇವ ಮಳಿ ಮಲ್ಲೇಶ, ಬರೀ ನನ್ನ ಬಾಯಲ್ಲಿ ಕಷ್ಟವನ್ನು ಹಾಕಿರುವೇನಪ್ಪ, ಸುಖ ಸಿಗದಂತೆ ಮಾಡಿ ಒಂದು ಸರ್ಕಾರಿ ನೌಕರಿ ಮಾಡಬೇಕೆನ್ನೋ ಆಸೆ ಸಾಕಷ್ಟಿದೆ. ಆದರೆ ಏನು ಮಾಡೋದು, ಲಕ್ಷ ಲಕ್ಷ ಹಣ ಕೊಟ್ಟು ಸೇರಿಕೊಳ್ಳೋ ಶ್ರೀಮಂತರ ಮಕ್ಕಳು ಸಾಕಷ್ಟಿರುವಾಗ ನಮ್ಮಂತ ಬಡವರಿಗೆ ಎಲ್ಲಿಂದ ದೊರಕಬೇಕು ಆ ಸರ್ಕಾರಿಯ ನೌಕರಿ? ಏ ದೇವ, ಈ ನಿನ್ನ ನಾಟಕದಲ್ಲಿ ನನ್ನ ಪಾತ್ರ ಇಷ್ಟೇ ಕೊಟ್ಟಿರುವೇನಪ್ಪ, ಇಷ್ಟೇ ಕೊಟ್ಟಿರುವೇನು? ನೌಕರಿ ಎಂಬುದು ಕನಸಿನ ಮಾತು. ಹೇ ದೇವ, ಸುಖದ ದಿನಗಳ ಹೋಗಿ ಕಷ್ಟದ ದಿನಗಳು ಹೋಗಿ ಸುಖದ ದಿನಗಳು ಬರುವುದಿಲ್ಲವೇ? ಹೇ ತಂದೆ ಮಳಿ ಮಲ್ಲೇಶ, ಇರಲಿ, ನಿನ್ನ ಆಟ ಹೇಗೆ ನಡೆಸ್ತೀವೇ ಹಾಗೆ ನಡೆಯುತ್ತೀನಪ್ಪ. ವಾ, ನನ್ನ ಹೆತ್ತ ತಾಯಿಗಿಂತ ಹೆಚ್ಚಾಗಿರುವ ನನ್ನ ಆತ್ಮೀಯಗಳ ವೀರನ ತಾಯಿ ಆರತಿ ಅವರಿಗೆ ಭೇಟಿಯಾಗಿ ನನ್ನ ವಿಷಯವನ್ನೆಲ್ಲ ತಿಳಿಸಿ ನಾನು ಈಗಲೇ ವೀರನ ಮನೆಗೆ ಹೋಗುತ್ತೇನೆ ತಂದೆ, ಹೋಗುತ್ತೇನೆ.
ಹೇ ದೇವ ಮಳಿ ಮಲ್ಲೇಶ, ಬಡವರ ಮೇಲೆ ತೋರಪ್ಪ ನಿನ್ನ ಕರುಣೆಯನ್ನು. ಬರುತ್ತೇನೆ ತಂದೆ, ಬರುತ್ತೇನೆ.